ಆ ಥರ ಹುಲ್ಲು ಬೆಳೆದಿರುತ್ತಲ್ಲ, ಆ ಹುಲ್ಲಿಗೆ ಈ ಎಣ್ಣೆ ಹೊಡಿತಾ ಇದ್ವಿ. ಇದ್ರ ಹೆಸರು ಏನಂದ್ರೆ ಐಜಾಕ್ ಅಂತ. ಈ ಎಣ್ಣೆ ಈ ಡಬ್ಬಿಲಿ ಹಾಕಿ ಹೊಡಿತೀವಿ ನಾವು. ನಿಮಗೆ ತೋರಿಸ್ತೀನಿ. ಎಷ್ಟು ಹಾಕಬೇಕಂದ್ರೆ ಇದೇನು ಇರುತ್ತಲ್ರಿ, ಇದರಲ್ಲಿ ಎರಡು ಹಾಕ್ಬೇಕು. ಎರಡು ಹಾಕಿದ್ರೆ ಕೆಲಸ ಮಾಡುತ್ತೆ. ಅದ್ರ ಸಹ ಜೋಡಿ ಇದು ಉಪ್ಪು ನಾ ಹಾಕ್ತಿರ್ತೀನಿ, ನಿಮ್ಗೆ ತೋರಿಸ್ತೀನಿ ಉಪ್ಪು ಹೆಂಗೆ ಹೆಂಗೆ ಹಾಕ್ಬೇಕಂತ ತೋರಿಸ್ತೀನಿ ನಿಮಗೆ. ಈ ಥರ ಡಕ್ಕಣ ಬಿಸ್ಕೊಂಡು ಸ್ವಚ್ಛ ನೀರು ಹಾಕ್ಬೇಕು. ನಾನು ಹೆಂಗೆ ಹಾಕ್ತೀನಿ, ಸ್ವಚ್ಛ ನೀರು ಹಾಕ್ಬೇಕು. ಕಸ್ರಿದ್ರೆ ನೀರು ತಗೋಲ್ಲ, ತುಂಬ ಕಸರಿದ್ರೆ ನೀರು ತಗೋಲ್ಲ. ಸ್ವಚ್ಛ ನೀರಿದ್ರೆ ಅಷ್ಟು ನೀರು ಜಳ ಜಳ ಖಾಲಿ ಮಾಡುತ್ತೆ. ಒಂದು ಬಕೆಟ್ ನೀರು ಹಾಕ್ಯಂದು ಉಪ್ಪು, ಅಡಿಗೆ ಹಾಕೋದು ಉಪ್ಪು ಇದರಲ್ಲಿ ಹಾಕ್ಬೇಕು. ಉಪ್ಪು ಹಾಕಿ ಈ ಎಣ್ಣೆ ಇರುತ್ತೆ ಇರುತ್ತಲ್ಲ, ಇದು ಇದರಲ್ಲಿ ಎರಡು ಹಾಕ್ಬೇಕು. ಇದ್ರ ತುಂಬ ಹಾಕ್ಬೇಕು. ಇದು ನೂರ ಐವತ್ತು ಎಮ್ ಎಲ್ ಇರ್ತೈತೆ. ನೀವು ಅಷ್ಟು ಹಾಕೋಬೇಕು. ಜಾಸ್ತಿ ಕಸ ಇದ್ದರೆ ಜಾಸ್ತಿ ಹಾಕೋಬೋದು, ಸರಿಯಾಗಿ ಕಸ ಇದೆ ಅಂದರೆ ಸರಿಯಾಗಿ ಹಾಕೋಬೋದು. ನಾನು ಇದರಲ್ಲಿ ಎರಡು ಹಾಕ್ತಾಯಿದ್ದೀನಿ, ಅಂದರೆ ಕಸ ಜಾಸ್ತಿ ಇದೆ. ಇದು ಇವಾಗ ಮುನ್ನೂರು ಎಮ್ ಎಲ್ ಆಯಿತು. ಇವಾಗ ಮುನ್ನೂರು ಎಮ್ ಎಲ್ ಆಯಿತು. ಇದರಲ್ಲಿ ಹಾಕೋಣ. ಉಪ್ಪು ಆಗಲೇ ಹಾಕೀನಿ. ಈಗ ಇನ್ನೂ ಸ್ವಲ್ಪ ನೀರು ತಗೊಂಡು ಹಾಕೋಣ ಒಳಗೆ. ನಾನು ನೀರು ಹಾಕಿದ್ದೀನಿ, ಪೂರ ತುಂಬುತ್ತೆ. ಇದು ಇಪ್ಪತ್ತು ಲೀಟ್ರ್ ಡಬ್ಬಿ. ಇದರ ಎರಡು ಸಲ ಬಕೆಟ್ ನೀರು ತುಂಬಿದ್ರೆ ತುಂಬ ಹೋಗ್ತೈತಿ. ಇದು ಚಾರ್ಜಿಂಗ್ ಡಬ್ಬಿ ನೋಡಿ, ಆಗ ತುಂಬಿದೆ. ನಂತರ ಮ್ಯಾಗ ಮುಚ್ಚಳ ಕೊಡುತ್ತೆ, ಮುಚ್ಚಳ ಹಾಕೋಣ. ಡಬ್ಬಿ ಬಗ್ಗೆ ಹೇಳ್ತೀನಿ ಬನ್ನಿ. ಇದು ಇಪ್ಪತ್ತು ಲೀಟರ್ ಡಬ್ಬಿ, ಇಪ್ಪತ್ತು ಲೀಟ್ರ್ ಡಬ್ಬಿ ಅಂತ ಇದು ಕಡೆ ಬರೆದಿದ್ದಾರೆ. ಇಲ್ಲಿ ಕಾಣ್ತಿರ್ಬೋದು ಇಪ್ಪತ್ತಂತ, ಕ್ಯಾಮ್ರಾದಲ್ಲಿ ಎಷ್ಟು ಬರ್ತಿರ್ಬೋದು. ಇಪ್ಪತ್ತು ಲೀಟ್ರ್ ಅಂತ ಬಂದಿರುತ್ತೆ. ಇವು ಎರಡು ಬಟನ್ ಇದೆ. ಇದೊಂದು ಇದು ಫಾಸ್ಟು, ಇದು ಸ್ಲೋ. ಇವೆರಡು ಒಂದೇ ಸಲ ಒತ್ತಿದ್ರೆ ತುಂಬ ಫಾಸ್ಟ್ ಆಗುತ್ತೆ. ಅದಾದಮೇಲೆ ಇದು.